ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಬರ್ರಿ ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ನಾವೇನು ಮಾಡ್ತೀವಿ ಅಂತ ನೋಡೋಣ ಬರ್ರಿ. ಮಾವಿನ ಹಣ್ಣಿನ ಸೀಸನ್ ಬಂತ್ರಿ, ಹಾಗಾಗಿ ಮಾವಿನ ಹಣ್ಣಿಂದ ಮಿಲ್ಕ್ ಶೇಕ್ ಆತು, ಜ್ಯೂಸ್ ಆತು, ಎಲ್ಲ ಆತ್ರಿ. ಅದಕ್ಕೆ ಶಿಕರ್ಣಿ ಮಾಡೋಣ ಮಾವಿನ ಹಣ್ಣಿಂದ ಅಂಥೇಳಿ ಡಿಸೈಡ್ ಮಾಡೇವ್ರಿ. ಮಾವಿನ ಹಣ್ಣು ಮತ್ತು ಬಾಳೆಹಣ್ಣಿನ ಸೀಕರ್ಣಿ ಮಸ್ತ್ ಆಕೈತ್ರಿ. ನೋಡೋಣ ಬರ್ರಿ ಹೆಂಗೆ ಮಾಡ್ತಾರೋ ಮನ್ಯಾಗ ಅಂಥೇಳಿ. ಫಸ್ಟಿಗೆ ಒಂದೆರಡು ಮಾವಿನ ಹಣ್ಣು ಚಂದಾಗ ಸಣ್ಣಗ ಪೀಸ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡು ಒಂದು ಡಬ್ರಿ ಕಡೆ ಇಡ್ರಿ, ಒಂದು ಡಬ್ರ್ಯಾಗ ಇಡ್ರಿ. ಆಮೇಲೆ ಇದಕ್ಕೆ ಮೇನ್ ಏನಪ್ಪ ಅಂದ್ರೆ ಬಾಳೆಹಣ್ಣು ಮತ್ತು ಏಲಕ್ಕಿ ಪೌಡರ್, ಆಮೇಲೆ ಸಕ್ಕರೆ ಬೇಕಾದ್ರೆ ಸಕ್ಕರೆ ಹಾಕ್ಬೋದು ರೀ, ಇಲ್ಲಾಂದ್ರೆ ನಿಮಗೆ ಬೆಲ್ಲ ಬೇಕಂದ್ರೆ ಬೆಲ್ಲ ಕೂಡ ಹಾಕ್ಬೋದು. ಏನಪ್ಪ ಅಂದ್ರೆ ಸಕ್ಕರೆ ಬೇಗ ಕರಗ್ತೈತಿ, ಆಮೇಲೆ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ, ಚೆನ್ನಾಗೂ ಕೂಡ ಆಕೈತಿ ಅಂಥೇಳಿ ಸಕ್ಕರೆನ ಹಾಕೋದ್ರಿ. ನೋಡಿರಿ, ನಾವು ಕಟ್ ಮಾಡಿ ಇಟ್ಕೊಂಡಂಥ ಮಾವಿನ ಹಣ್ಣಿಗೆ ಸಕ್ಕರೆ ಹಾಕಿದ್ವಿ. ಆಮೇಲೆ ನೀವು ಬಾಳೆಹಣ್ಣು ಈ ರೀತಿಯಾಗಿ ಸ್ಲೈಸ್ ಕೂಡ ಮಾಡ್ಬೋದು, ಚಿಕ್ಕ ಚಿಕ್ಕ ಪೀಸ್ ಕೂಡ ಮಾಡಿ ಹಾಕ್ಬೋದು ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾವಿನ ಹಣ್ಣಿಂದ ಮತ್ತು ಬಾಳೆಹಣ್ಣಿನ ಶೀಕರ್ಣಿನ ಈ ಥರ ಮಾಡ್ತಾರೆ ರೀ. ಇದಕ್ಕೀಗ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿ ಚಂದಾಗ ಕಲ್ಸುನ್ರಿ. ಆತ್ರಿ, ಒಂದು 10ರಿಂದ ಇಲ್ಲ 5ರಿಂದ ಒಂದು 10 ನಿಮಿಷ ಫ್ರಿಜ್ನಾಗ ಇಟ್ವಿ ಅಂದ್ರೆ ಮಸ್ತ್ ಸಕ್ಕರೆ ಎಲ್ಲ ಕರಗಿ ಮಸ್ತ್ ಡೆಸರ್ಟ್ ಆಕೈತ್ರಿ. ಇದನ್ನು ನಾವು ಮಾವಿನ ಹಣ್ಣಿನ ಶಿಕರ್ಣಿನ ಚಪಾತಿ ಕೂಡ ತಿನ್ಬೋದು ರೀ. ಆಮೇಲೆ ಬಿಳಿ ಹೋಳ್ಗೆ ಅಂತ ಹೇಳ್ತೇವೆ ರೀ ನಮ್ಮ ಕಡೆ, ಬಿಳಿ ಹೋಳ್ಗೆ ಜೊತೆಗಾದರೂ ತಿನ್ಬೋದು ರೀ. ಹಂಗನಾದರೂ ಜ್ಯೂಸ್ ಥರ ಅಥವಾ ಡೆಸರ್ಟ್ ಐಸ್ ಕ್ರೀಮ್ ಥರ ಹಂಗನಾದರೂ ತಿನ್ಬೋದು ರೀ. ನೀವು ಮನ್ಯಾಗ ಒಂದ್ಸರಿ ಮಾವಿನ ಹಣ್ಣು ಏನಾರು ತಂದಿದ್ರ ಅಂದ್ರೆ ಈ ರೀತಿಯಾಗಿ ಮಾಡಿಕೊಂಡು ನೋಡಿರಿ. ಇನ್ನೊಂದೇನಪ್ಪ ಅಂದರೆ ನಮ್ಮ ಮನ್ಯಾಗ ಇದೊಂದು ಗಿಡ ಐತ್ರಿ. ಬೆಳಗ್ಗೆ ಆದರೆ ಎಷ್ಟು ಚಂದ ಅರಳಿ ಅದ್ರ ಲೀವ್ಸ್ ಎಲ್ಲ ಓಪನ್ ಆಗಿ ಫ್ಲವರ್ಸ್ ಎಲ್ಲ ಓಪನ್ ಆಗಿ ಮಸ್ತ್ ಕಾಣ್ತೈತ್ರಿ. ಅದು ಸಾಯಂಕಾಲ ಆತಂದ್ರೆ ಎಲೆಗಳೆಲ್ಲ ಮುದುಡಿ ಈ ರೀತಿ ಕಾಣ್ತದ್ರಿ. ಅದಕ್ಕೆ ಹೇಳದ್ರಿ ಗಿಡಗಳಿಗೂ ಜೀವ ಇದೆ ಅಂಥೇಳಿ, ಅಂದ್ರೆ ಗಿಡನ ಬೆಳೆಸ್ರಿ ಅಂತ ಹೇಳಿರಿ. ನೋಡೋಣ ಬರ್ರಿ ಮಾವಿನ ಹಣ್ಣಿನ ಶಿಕರ್ಣಿ ನಮ್ಮ Janani ಕೊಡೋಣ್ರಿ. ಹಾಯ್ ಜಾನು.
Hi mummy.
ಶಿಕರ್ಣಿ ಹೆಂಗಾಗೈತಿ?
ಮಸ್ತ್ ಆಗೈತೆ ಮಮ್ಮಿ.
Janani ತಿನ್ಲರಿ, ಭಾಳ ಟೇಸ್ಟಿ ಆಗಿತ್ತು ಅಂತ ಹೇಳಿದ್ಲು. ಈ ನಮ್ಮ ಉತ್ತರ ಕರ್ನಾಟಕದ ಮಾವಿನ ಹಣ್ಣಿನ ಶಿಕರ್ಣಿ ನಿಮಗೇನಾದರೂ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.